ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೋತೀನಿ. ಬನ್ನಿ, ಇವತ್ತಿನ ಮಿನಿ ವ್ಲಾಗ್ ಏನು ಅಂತ ತಿಳ್ಕೊಳ್ಳೋಣ. ಇದು ಥರ್ಸ್ಡೇ ನೈಟ್ ಮಿನಿ ವ್ಲಾಗ್ ಅಂತಲೇ ಹೇಳ್ಬೋದು. ಇದು ಆ್ಯಕ್ಚುಲಿ ಡಿನ್ನರ್ ವ್ಲಾಗ್ ಅಂತ ಹೇಳ್ಬೋದು. ಏಕೆಂದರೆ ಆಫೀಸ್ ಮುಗಿಸ್ಕೊಂಡು ಬರೋದೇ ಟೈಮ್ ಆಗಿಬಿಡುತ್ತೆ. ಏನು ಅಡುಗೆ ಮಾಡೋದು, ಏನು ತಿನ್ನೋದು ಅಂತ ಅಂದ್ಬಿಟ್ಟೊಂದು ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಆವಾಗ ಈಸಿಯಾಗಿ ಮಾಡ್ಕೋಬೋದಂಥ ಪ್ರೋಟೀನ್ ಭರಿತವಾದಂಥ ಇವತ್ತು ನಾನೊಂದು ಅಕ್ಕಿ ರೊಟ್ಟಿ ಮತ್ತು ಕಡಲೆಕಾಯಿ ಚಟ್ನಿ ಮಾಡ್ಕೋತಾ ಇದ್ದೀನಿ. ಇದಂತೂ ತುಂಬ ಈಸಿ. ಸ್ವಲ್ಪ ತರಕಾರಿ ಎಲ್ಲ ತುರ್ಕೊಬೇಕು ಅಷ್ಟೇ. ಅದು ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಈಸಿ. ನಾನೇನಾದರೂ ಲೇಟಾಗಿ ಬಂದೆ ಅಂತ ಅಂದರೆ ಇದೇ ಇದೇ ರೀತಿ ಮಾಡ್ಕೊಂಬಿಡ್ತೀನಿ. ಒಂದೇ ಡಿನ್ನರು ಒಂದೇ ಐಟಮ್ ಥರ ಮಾಡ್ಕೊಂಬಿಟ್ಟು ನಾನು ತಿನ್ಕೊಬಿಡ್ತೀನಿ. ಹಾಗೆ ಒಂದು ಮಾತು ಹೇಳಬೇಕು ಅನ್ನಿಸ್ತಿದೆ, ಹೇಳ್ತೀನಿ. ಅವಶ್ಯಕತೆ ಇದ್ದಾಗ ನೆನಪು ಮಾಡಿಕೊಳ್ಳುವವರೇ ಬುದ್ಧಿವಂತರು. ಅವರ ಮೇಲೆ ಅತಿಯಾದ ನಂಬಿಕೆ ಇಟ್ಟ ನಾವೇ ದಡ್ಡರು ಅಲ್ವಾ? ಏನಂತೀರಾ? ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದೆ.